ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಿನ್ನೆ ವಿಡಿಯೋದಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಅಂತ ಹೇಳಿದ್ದೆ. ಅದು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಆ ದೇವಸ್ಥಾನ ಎಲ್ಲಿದೆ, ಹೇಗೆ ಹೋಗಬೇಕು, ಮತ್ತು ಆ ದೇವ್ರ ವಿಶೇಷತೆಗಳೇನು, ಪ್ರತಿಯೊಂದನ್ನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಇವತ್ತು ನಾವು ಹೋಗ್ತಿರುವಂಥ ದೇವಸ್ಥಾನ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ನಾವು ಈ ಒಂದು ದೇವಸ್ಥಾನಕ್ಕೆ ತುಂಬ ದಿನದಿಂದ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬರೋದಕ್ಕಾಗಿರಲಿಲ್ಲ. ಸೊ ಅಮ್ಮ ನಾವು ಎಲ್ಲ ಮಾತಾಡಿಕೊಂಡು ಒಂದು ಐದು ಜನ ಹೊರಟಿದ್ವಿ. ಇನ್ನು ನಮ್ಮ ಚಿಕ್ಕಮ್ಮ ಬರ್ತೀನಿ ಅಂತ ಹೇಳಿದರು, ಬಂದಿರಲಿಲ್ಲ.
ಬರಲ್ವೇನೋ ಅಂತ ನಾವು ಹೊರಟ್ವಿ. ಆಮೇಲೆ ಕೊನೆಗೆ ಒಂದು ಐದು ನಿಮಿಷ ಆದಮೇಲೆ ಫೋನ್ ಮಾಡಿದ್ರು, ಬರ್ತಾ ಇದ್ದೀನಿ ಅಂತ ಹೇಳಿ. ಅಂದರೆ ಅವ್ರ ಹತ್ರ ಫೋನು ಕೂಡ ಇಲ್ಲ, ಬೇರೆ ಫೋನಲ್ಲಿ ಫೋನ್ ಮಾಡಿಸಿದ್ರು. ಸೊ ಇನ್ನು ಬಿಟ್ಟು ಹೋಗ್ತಾ ಇದೀವಲ್ಲ ಅಂತ ತುಂಬಾ ಬೇಜಾರಾಯಿತು. ಇವತ್ತಿನ ಇದರಲ್ಲಿ ಫೋನ್ ಇಲ್ಲ ಅಂತಂದರೆ ಒಬ್ಬ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡೋದು ತುಂಬಾ ಕಷ್ಟ. ಸೊ ನಮ್ಮ ಆಂಟಿ ಅವ್ರಿವ್ರ ಹತ್ರ ಫೋನೆಲ್ಲ ಮಾಡಿಸ್ಕೊಂಡು ಎಲ್ಲಿ ಬರಬೇಕು, ಹೇಗೆ ಬರಬೇಕು ಅಂತ ನಾನು ಅಡ್ರೆಸ್ನ ಹೇಳಿದೆ. ಕೊನೆಗೆ ದೇವಸ್ಥಾನದ ಹತ್ರ ಬಂದು ಮೀಟ್ ಆದ್ವಿ.
ನಾವು ಹಾಸನ್ ಮಾರ್ಗ ಬರ್ತಾ ಇರೋ ಅಂಥದ್ದು. ಹಾಸನ್ ಮಾರ್ಗ ಬರಬೇಕು ಅಂತ ಅಂದರೆ ಹಾಸನಿಂದ ಕುಣಿಗಲ್ಗೆ ಒಂದು ಬಸ್ನ ಹತ್ತಬೇಕು. ಕುಣಿಗಲ್ಲಿಂದ
ಗೌಡಗೆರೆ ದೇವಸ್ಥಾನಕ್ಕೆ ಡೈರೆಕ್ಟ್ ಬಸ್ ಇದೆಯಂತೆ. ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಮೈಸೂರು ಬಸ್ನ ಹತ್ಕೊಂಡ್ವಿ. ಅಲ್ಲಿ ಮಲ್ಲನಕುಪ್ಪೆ ಅಂತ ಒಂದು ಸ್ಟಾಪ್ ಇದೆ, ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ಇಳ್ಕೊಂಡ್ರೆ ದೇವಸ್ಥಾನದ ಹತ್ರಕ್ಕೆ ಬಸ್ ಹೋಗ್ತಾ ಇರುತ್ತೆ. ಬಸ್ ಏನಾದರೂ ಸಿಕ್ಕಿಲ್ಲ ಅಂತ ಅಂದರೆ ಆಟೋಗಳಲ್ಲೇ ಸೈಡಾಗಿ ನಿಲ್ಲಿಸ್ಕೊಂಡಿರ್ತಾರೆ. ಒಬ್ರಿಗೆ ಇಪ್ಪತ್ತು ರೂಪಾಯಿ ಅನ್ನಂಗೆ ಅವ್ರಿಗೆ ಸೀಟ್ ಆದಮೇಲೆ ಕರ್ಕೊಂಬರ್ತಾರೆ. ಗೌಡಗೆರೆ ಬಸ್ಸಿಗೆ ಬಂದರೆ ಏನು ಜಾಸ್ತಿ ದೂರ ನಡೆಯೋ ಹಾಗಿಲ್ಲ. ಬೇರೆ ಬಸ್ಸಿಗೆ ಏನಾದರೂ ಬಂದ್ವಿ ಅಂತ ಅಂದರೆ ಸ್ವಲ್ಪ ದೂರ ನಡಿಬೇಕಾಗುತ್ತೆ. ನಾವು ನಡ್ಕೊಂಡೇ ಬಂದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ದೇವಸ್ಥಾನದ ಎಂಟ್ರೆನ್ಸು. ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ದೊಡ್ಡ ವಿಗ್ರಹ ಕಾಣಿಸುತ್ತೆ. ಆ ವಿಗ್ರಹನ ನೋಡ್ತಿದ್ದಂಗೆ ಮೈ ಜುಮ್ ಅಂತ ಅನಿಸುತ್ತೆ. ಹಾಗೆಯೇ ಮನಸ್ಸಲ್ಲಿ ಏನೋ ಒಂಥರ ಸಂತೋಷ ಅಂತ ಅನಿಸುತ್ತೆ. ಹಾಗೆಯೇ ಮನಸ್ಸಲ್ಲಿರೋ ಅಂಥ ಭಾರ ಇಳ್ದಂಗಾಗುತ್ತೆ. ಆ ತಾಯಿ ವಿಗ್ರಹನ ನೋಡ್ತಿದ್ದಂಗೆ ಹೇಳೋದಕ್ಕಾಗೋದಿಲ್ಲ, ಆ ಥರ ಒಂದು ಅನುಭವ ಆಗುತ್ತೆ. ಇನ್ನು ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ಫುಲ್ ಎಲ್ಲ ರೌಂಡ್ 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 ಥರ ಹಾಕಿರ್ತಾರೆ ಜನಗಳು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲೆಲ್ಲ ಬಳಸ್ಕೊಂಡು ಬರಬೇಕಾಗುತ್ತೆ. ನಾವು ಗುರುವಾರ ಹೋಗಿರೋದ್ರಿಂದ ಜನ ಇದ್ದರು, ಅಂದರೆ ಅಷ್ಟೊಂದು ಜನ ಏನಿರಲಿಲ್ಲ. ಇಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ಭಾನುವಾರ ಹೋಯ್ತು ಅಂತ ಅಂದರೆ ಕಾಲಿಡೋದಕ್ಕೂ ಜಾಗ ಇರೋದಿಲ್ವಂತೆ, ಅಷ್ಟು ರಶ್ ಇರುತ್ತಂತೆ. ಇನ್ನು ದೇವಸ್ಥಾನಕ್ಕೆ ಹೋದ್ಮೇಲೆ ಫಸ್ಟು ಚಾಮುಂಡೇಶ್ವರಿ ತಾಯಿಯ ಗರ್ಭಗುಡಿಯಲ್ಲಿ ಮೊದಲು ದರ್ಶನ ಮಾಡಬೇಕಂತೆ. ಜಾಸ್ತಿ ಜನ ಇಲ್ಲದೆ ಇರೋದ್ರಿಂದ ನಮಗೆ ಆರಾಮಾಗಿ ತಾಯಿಯ ದರ್ಶನ ಆಯಿತು. ಹರಕೆ ಮಾಡ್ಕೊಂಡಿರೋರು ಹಾಗೆಯೇ ವಿಶೇಷ ಪೂಜೆ ಮಾಡಿಸೋ ಅಂಥವ್ರು ಒಳಗಡೆಯಿಂದ ಹೋಗ್ತಾಯಿದ್ರು. ನಮಗೆ ಮಾಮೂಲಿ ದರ್ಶನದಲ್ಲಿ ಹೋದ್ವಿ, ದೇವ್ರ ದರ್ಶನ ಮಾಡ್ಕೊಂಡ್ವಿ. ತುಂಬಾ ಖುಷಿ ಆಯಿತು ಆ ಒಂದು ದೇವ್ರ ಅಲಂಕಾರ ಎಲ್ಲ ನೋಡಿ.
ಇನ್ನು ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲೂ ಕೂಡ ತುಂಬ ರಶ್ ಇರುತ್ತಂತೆ. ಅಮ್ಮನವ್ರ ದರ್ಶನ ಮುಗೀತಿದ್ದಂಗೆ ಪಕ್ಕದಲ್ಲೇ ಜಾಗ ಇರುತ್ತೆ ಹೊರಗಡೆ ಬರೋದಕ್ಕೆ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಕೂಡ ಅಲ್ಲೇ ಬರ್ತಾ ಇದ್ದೀವಿ. ನಾವು ದೇವ್ರ ದರ್ಶನ ಮಾಡ್ಕೊಂಬಂದ್ರು ಇನ್ನೂ ನಮ್ಮ ಆಂಟಿ ಬಂದಿರಲಿಲ್ಲ. ಸೊ ನಮಗೆ ಭಯ ಆಯ್ತು, ಎಲ್ಲಾದರೂ ತಪ್ಪಿಸ್ಕೊಂಡ್ಬಿಡ್ತಾರೋ ಏನೋ ಅಂತ. ದರ್ಶನ ಆದಮೇಲೆ ಅಲ್ಲೇ ಪಕ್ಕದಲ್ಲೇ ಆಂಜನೇಯಂದು ಒಂದು ವಿಗ್ರಹ ಇದೆ, ಹಾಗೆಯೇ ದೊಡ್ಡ ಕಲ್ಲೂ ಕೂಡ ಇದೆ. ನಾವು ಅನ್ಕೊಂಡಿರೋಂಥ ಕೆಲಸ ಆಗುತ್ತೆ ಅಂತ ಅಂದರೆ ಆ ಕಲ್ಲಲ್ಲಿ ಕಾಯಿನೂ ಅಂಟುತ್ತಂತೆ, ಇಲ್ಲ ಅಂದರೆ ಅಂಟಲ್ವಂತೆ. ಸೊ ನಾವು ಕೂಡ ಅಂಟಿಸಿದ್ವಿ. ನಾನು ಅಂಟಿಸಿದ್ದು ಸ್ವಲ್ಪ ಹೊತ್ತು ಅಂಟ್ಕೊಂತು, ಆಮೇಲೆ ಬಿದ್ದೋಯ್ತು. ಕೆಲವ್ರದ್ದು ಬೀಳ್ತಾ ಇತ್ತು, ಕೆಲವ್ರದ್ದು ಅಂಟ್ಕೊತಾ ಇತ್ತು. ತುಂಬ ಕಡಿಮೆ ಜನದ್ದು ಅಂಟ್ಕೊಂಡಿತ್ತು. ಇನ್ನು ಅಲ್ಲಿಂದ ಬಂದ್ವಿ. ಬಂದರೆ ಎಲ್ಲ ಕಡೆನೂ ಕಾಯಿ ಕಟ್ಟಿದ್ರು. ಕೇಳಿದ್ದಕ್ಕೆ ಹರಕೆ ಕಾಯಿ ಬೇಕಿದ್ರೆ ಕಟ್ಬೋದು, ಇಲ್ಲ ಅಂತಂದರೆ ಇಲ್ಲ ಅಂತ ಅಂದರು. ಇನ್ನು ಹೇಗಿದ್ರು ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಒಂದು ಹರಕೆ ಕಾಯಿನ ತಗೊಂಡು, ಹರಕೆ ಕಾಯಿನ ತಗೊಳ್ಳೋದಕ್ಕೆ ಟೋಕನ್ನ ತಗೋಬೇಕಾಗುತ್ತೆ. ಒಂದು ಹರಕೆ ಕಾಯಿಗೆ ಐವತ್ತು ರೂಪಾಯಿನ ತಗೊತಾರೆ. ನಾವು ನಮ್ಮ ಅಮ್ಮನಿಂದ ನಮ್ಮಿಂದ ಎರಡು ಹರಕೆ ಕಾಯಿನ ತಗೊಂಡ್ವಿ. ಇನ್ನು ಹರಕೆ ಕಾಯಿನ ತಗೊಂಡ್ಮೇಲೆ ದೊಡ್ಡ ವಿಗ್ರಹದ ಹತ್ರ ಹೋಗಿ ಅಲ್ಲಿ ಆ ತಾಯಿ ಪಾದಕ್ಕೆ ಇಟ್ಟು ಪೂಜೆ ಮಾಡಿಕೊಡ್ತಾರೆ. ಆಮೇಲೆ ತೊಗೊಂಬಂದು ನಾವು ಹರಕೆಕಾಯಿನ ಕಟ್ಟಬೇಕಾಗುತ್ತೆ. ಇನ್ನು ಚಾಮುಂಡೇಶ್ವರಿ ತಾಯಿ ವಿಗ್ರಹದ ಹತ್ರ ಹೋಗಿ ತಲೆ ಎತ್ತು ನೋಡಿದ್ರೆ ಆ ತಾಯಿ ಮುಖ ಕಾಣಿಸೋದಿಲ್ಲ. ದೂರದಿಂದ ನಿಂತ್ಕೊಂಡು ನೋಡಿದ್ರೇನೆ ಆ ತಾಯಿ ಮುಖ ಕಾಣಿಸೋ ಅಂಥದ್ದು. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿ ಬೇಕಿದ್ರೆ ಮುಖ ಕಾಣಿಸೋದಿಲ್ಲ. ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೇನೆ ಆ ತಾಯಿ ಮುಖ ಕಾಣಿಸೋದು. ಹತ್ರದಲ್ಲಿ ನಿಂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಮುಖ ಕಾಣಿಸೋದು. ನೀವು ಎಷ್ಟು ತಲೆ ಎತ್ತು ನೋಡಿದ್ರು ಅಷ್ಟೇ ಮುಖ ಕಾಣಿಸೋದಿಲ್ಲ. ಇನ್ನು ಅಲ್ಲಿಂದ ಬಂದು ಕೆಳಗಡೆ ಒಂದು ವಿಗ್ರಹ ಇದೆ, ಅಲ್ಲಿ ಎಲ್ಲ ಇಟ್ಟು ಪೂಜೆನ ಮಾಡ್ಕೋತಾ ಇದ್ರು. ನಾವು ಕೂಡ ಪೂಜೆನ ಮಾಡಿಕೊಂಡು ಇಲ್ಲಿ ಬಸವಂದು ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಸುತ್ತ ಏಳು ಸುತ್ತನ ಸುತ್ತಿ ಕಟ್ಟಬೇಕು ಅಂತ ಅಂದ್ರು. ನಾವು ಕೂಡ ಏಳು ಸುತ್ತನ ಸುತ್ತಿ ತೆಂಗಿನಕಾಯಿನ ಕಟ್ಟಿದ್ವಿ. ಇನ್ನು ಬಸವನ ದೇವಸ್ಥಾನದ ಹತ್ರ ಬಂದು ಮಂಗಳಾರತಿ ಎಲ್ಲ ತಗೊಂಡ್ವಿ. ವಿಡಿಯೋದಲ್ಲಿ ನಾನು ನೋಡಿದೆ, ನೀರನ್ನೆಲ್ಲ ವಹಿಸ್ಕೊಂತ ಇದ್ರು. ಐನರ್ನ ಕೇಳಿದ ಕೇಳಿದ್ರು, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಬಂದರೆ ನಾವು ನೀರನ್ನ ಹಾಕೊಡ್ತೀವಿ, ಹಾಗೆಯೇ ಪ್ರತಿ ಭಾನುವಾರನೂ ಕೂಡ ಹಾಕ್ತೀವಿ, ಒಳ್ಳೇದು ಕೆಟ್ಟದ್ದು ಏನಾದರೂ ಇತ್ತು ಅಂದರೆ ಪರಿಹಾರ ಆಗಲಿ ಅಂತ ಹಾಕಿಸ್ಕೊಂತಾರೆ, ಅದು ಒಂದು ನಂಬಿಕೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದು ನಾವು ಫೋಟೋ ಗೀಟ ಎಲ್ಲ ತಗೊತಾ ಇದ್ವಿ. ನಮ್ಮ ಜೊತೆ ಬಂದಿದ್ದವರೆಲ್ಲ ಬಸವಣ್ಣನ ದರ್ಶನ ಮಾಡ್ಕೊ ಬಂದಿದ್ರು. ನಾವು ಬಸವಣ್ಣನ ದರ್ಶನನ ಇನ್ನೂ ಮಾಡಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ತುಂಬ ಬಿಸಿಲಿತ್ತು, ಹಾಗಾಗಿ ನೆರಳಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಮಾತಾಡಿದ್ವಿ. ಹಾಗೇನೆ ಕೂತ್ಕೊಂಡಿದ್ದಾಗ ದೇವಸ್ಥಾನ ಸುತ್ತ ಒಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಹರಕೆಕಾಯಿನ ಕಟ್ಟೋದು ಮಾತ್ರ ಅಲ್ಲ, ಬೆಲ್ಲದ ದೀಪನೂ ಕೂಡ ಹಚ್ತಾರೆ. ಹಾಗೆಯೇ ಹುಪ್ಪಲ್ಲೂ ಕೂಡ ಪೂಜೆನ ಮಾಡ್ತಾರೆ. ಹುಪ್ಪನ್ನ ದೊಡ್ಡ ವಿಗ್ರಹದ ಮುಂದೆ ಪೂಜೆನ ಮಾಡಿ ಅಲ್ಲಿ ಸುರಿತಾರೆ. ಹುಪ್ಪು ಕರಗದಾಗೆ ನಮ್ಮ ಕಷ್ಟ ಎಲ್ಲ ಕರ್ಗೋಗ್ಲಿ ಅನ್ನೋದಕ್ಕೆ ಅಂತ ಹೇಳಿದ್ರು ಅಲ್ಲಿ ಯಾರನ್ನೋ ಕೇಳಿದಕ್ಕೆ. ಇನ್ನು ನೀವು ಯಾವ ಕಡೆ ನೋಡಿದ್ರು ಕೂಡ ಕಾಯಿ ಕಟ್ಟಿರುವಂತಹ ಲೈನೇ ಕಾಣಿಸುತ್ತೆ. ಅದರಲ್ಲೂ ಭಾನುವಾರ, ಶುಕ್ರವಾರ ಮತ್ತು ಮಂಗಳವಾರ ಬಂತು ಅಂತ ಅಂದರೆ ತುಂಬ ಅಂದರೆ ತುಂಬ ಜನನಂತೆ, ಕಾಲಿಡೋದಕ್ಕೂ ಜಾಗ ಇರಲ್ವಂತೆ, ಅಷ್ಟು ಜನ ಬರ್ತಾರಂತೆ. ನಾವು ಅದು ಬಿಟ್ಟು ಬೇರೆ ದಿನ ಬಂದಿರೋದ್ರಿಂದ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಯಾಕೆಂದರೆ ರಶ್ ಇರಲಿಲ್ಲ ಸ್ವಲ್ಪನೂ, ಮನ್ಸಿಗೆ ತುಂಬ ಖುಷಿ ಅಂತ ಅನ್ನಿಸ್ತು. ಇನ್ನು ಈ ದೇವ್ರ ವಿಗ್ರಹದ ಬಗ್ಗೆ ಕೇಳ್ತಿದ್ದಂಗೆನೆ ಮೈ ಜುಮ್ ಅಂತ ಅನ್ನಿಸ್ತು.
ವಿಶ್ವದ ಅತಿ ಎತ್ತರವಾಗಿರುವಂತಹ ಚಾಮುಂಡೇಶ್ವರಿ ಒಂದು ವಿಗ್ರಹ ಅಂತ ಹೇಳಿದ್ರು. ಪಂಚಲೋಹದಿಂದ ಮಾಡಿರುವಂಥದ್ದು. ಅರವತ್ತಡಿ ಎತ್ತರ ಇದೆಯಂತೆ. ಹಾಗೆಯೇ ಮೂವತ್ತೈದು ಸಾವಿರ ಕೆ ಜಿ ತೂಕ ಇದೆಯಂತೆ. ಹಾಗೆಯೇ ಈ ತಾಯಿಗೆ ಹದಿನೆಂಟು ಕೈಗಳು, ಹದಿನೆಂಟು ಕೈಯಲ್ಲೂ ಕೂಡ ಒಂದೊಂದು ಆಯುಧಗಳಿದೆ. ನೀವು ಫೋಟೋದಲ್ಲಾದರೂ ನೋಡ್ಬೋದು, ರಿಯಲ್ ಆಗಿ ಹೋದ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಂಬರ್ಬೋದು. ಈ ತಾಯಿ ವಿಗ್ರಹನ ಚಿನ್ನ, ಬೆಳ್ಳಿ, ತಾಮ್ರ, ಕಂಚು ಹಾಗೆ ಕಬ್ಬಣ ಇದಿಷ್ಟನ್ನು ಹಾಕಿ ವಿಗ್ರಹನ ಮಾಡಿರುವಂಥದ್ದು ಅಂತ ಹೇಳಿದ್ರು. ಇನ್ನು ನಾವು ವಿಗ್ರಹದ ಮುಂದೆ ಒಂದು ಫೋಟೋ ವಿಡಿಯೋ ಎಲ್ಲ ತಕ್ಕೊಂಡ್ವಿ. ಅವರೆಲ್ಲ ಬಸವಣ್ಣನ ಹತ್ರ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗಿದ್ರು. ಇನ್ನು ನಾನು, ನಮ್ಮಮ್ಮ, ನಮ್ಮ ಆಂಟಿ, ನನ್ನ ಮಗಳು ಬಸವಣ್ಣನ ಹತ್ರ ಬಂದ್ವಿ. ಆ ಬಸವಣ್ಣನ ಹತ್ರ ಮನಸ್ಸಲ್ಲಿ ಯಾವುದಾದ್ರೂ ಒಂದನ್ನ ಕುರ್ತ್ಕೊಂಡು ಆಗುತ್ತೆ ಆಗಲ್ಲ ಅಂತ ಏನಾದರೂ ಕುರ್ತ್ಕೊಂಡು ಕೇಳಿದ್ರೆ ಆಗುತ್ತೆ ಅಂದರೆ ಬಲಗಾಲ್ನ ಇಡುತ್ತಂತೆ, ಆಗಲ್ಲ ಅಂದರೆ ಎಡಗಾಲ್ನ ಇಡುತ್ತಂತೆ. ಸೊ ನಾವು ಬಸವಣ್ಣನ ಆಶೀರ್ವಾದ ತಗೊಂಡು ಬಂದ್ವಿ. ಇನ್ನು ಬಸವಣ್ಣನ ಆಶೀರ್ವಾದ ತಗೊಂಡಾದ್ಮೇಲೆ ಚಾಮುಂಡೇಶ್ವರಿ ಬಲಭಾಗದಲ್ಲಿ ಜಾಗ ಇದೆ ಅನ್ನದಾನಕ್ಕೆ ಹೋಗೋದಕ್ಕೆ. ಇನ್ನು ಇಲ್ಲಿ ಅನ್ನದಾನ ಅಂತ ಬಂದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮು, ನೀವು ಯಾವ ಟೈಮಲ್ಲಿ ಬಂದ್ರೂ ಕೂಡ ಅನ್ನದಾನ ಇರುತ್ತೆ ಅಂತ ಹೇಳಿದ್ರು. ಇನ್ನು ನಮಗೆ ಪಾಯಸ, ಪಲಾವು, ಹಾಗೇನೆ ಅನ್ನ ಸಾಂಬಾರು ಮತ್ತೆ ಅನ್ನ ಮಜ್ಜಿಗೆ ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಅಲ್ಲಿ ಪ್ರತಿಯೊಂದು ಲೈನ್ಸ್ನು ಕೂಡ ಹಾಕಿದ್ದಾರೆ. ಆ ಲೈನ್ಸ್ನ ನೋಡ್ತಿದ್ರೆ ಒಂದು ತುತ್ತು ಅನ್ನನೂ ವೇಸ್ಟ್ ಮಾಡಬಾರ್ದು ಅಂತ ಅನ್ಸುತ್ತೆ. ಹಾಗೇನೆ ಕೈ ತೊಳ್ಕೊಂಡು ಮುಂದೆ ಬಂದ್ರೆ ಒಂದು ಎರಡು ಸ್ಟ್ಯಾಚು ತರ ಹಾಕಿದ್ದಾರೆ. ಚೆಲ್ಲದಿರಿ ಅನ್ನ, ಹಸಿದವರಿಗೆ ಅದೇ ಚಿನ್ನ ಅಂತ ಹಾಕಿದ್ದಾರೆ. ಹೌದು ಅಲ್ವಾ, ಹಸಿದವ್ರಿಗೆ ಒಂದು ತುತ್ತು ಅನ್ನ ಸಿಕ್ಕಿದ್ರೆ ಸಾಕು ಅಂತ ಪರದಾಡ್ತಾ ಇರ್ತಾರೆ. ಇನ್ನು ಅಲ್ಲಿ ಅನ್ನದಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ದೇವಸ್ಥಾನದ ಹತ್ರ ಹೋಗ್ಲಿಲ್ಲ. ಇನ್ನು ನಮಗೆ ಈ ಕಡೆಗೆ ಬರೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ. ದೇವಸ್ಥಾನದಿಂದ ಸ್ವಲ್ಪ ದೂರಕ್ಕೇನೆ ಬಸ್ಗಳು ನಿಂತ್ಕೊಂತವೆ. ನಾವು ಗೌಡ್ಗೆರೆ ಮದ್ದೂರು ಅಂತ ಬೋರ್ಡ್ ಇತ್ತು, ಅದಕ್ಕೆ ಹತ್ಕೊಂಡ್ರೆ ಮಲ್ಲನಕುಪ್ಪೆ ಹತ್ರ ನಿಲ್ಲಿಸ್ತಾರೆ ಅಂತ ಅನ್ಕೊಂಡ್ವಿ. ಆ ಡ್ರೈವರು ಇಲ್ಲ ಕಣಮ್ಮ ನಿಲ್ಸಲ್ಲ ಅಂತ ರೇಗಾಡೆ ಬಿಟ್ಟ. ನಾವು ಒಂದ್ ಕಾಲ್ ಗಂಟೆ ಮುಂಚೆ ಬಂದ್ವಿ ಅಂತ ಅಂದಿದ್ರೆ ಡೈರೆಕ್ಟ್ ಕುಣಿಗಲ್ ಬಸ್ಸೇನೆ ಸಿಗ್ತಾ ಇತ್ತು. ಅಂದ್ರೆ ಹನ್ನೊಂದು ಮುಕ್ಕಾಲಿಗೆ ಅಲ್ಲಿಂದ ಡೈರೆಕ್ಟ್ ಕುಣಿಗಲ್ಗೆ ಬಸ್ ಇದೆಯಂತೆ. ಇನ್ನು ಆಟೋದಲ್ಲಿ ಬೇಕಾದ್ರೂ ಹೋಗ್ಬೋದು. ನಾವು ಆಟೋದಲ್ಲಿ ಹೋಗ್ಲಿಲ್ಲ, ಬಸ್ಸಿಗೆ ಹೋಗೋಣ ಅಂತ ಬಂದು ಕೂತ್ಕೊಂಡ್ರೆ ಎಷ್ಟೊತ್ತಾದ್ರೂ ಬಸ್ ಬರ್ಲೇ ಇಲ್ಲ. ಇನ್ನು ಬರ್ಬೇಕಾದ್ರೆ ಐದ್ ಜನ ಇದ್ವಿ, ಹೋಗ್ಬೇಕಾದ್ರೆ ನಮ್ಮ ಆಂಟಿನೂ ಬಂದ್ರು, ಒಟ್ಟಿಗೆ ಆರ್ ಜನ ಆದ್ವಿ. ಆ ತಾಯಿ ದರ್ಶನನ ಮಾಡ್ಬೇಕು ಅಂತ ಇತ್ತು ಅನ್ಸುತ್ತೆ. ಸೊ ನಮ್ಮ ಆಂಟಿಗೆ ಅಷ್ಟು ಧೈರ್ಯ ಇಲ್ಲ, ಒಬ್ರೇ ಒಡ್ಡಾಡಿ ಆದ್ರೂ ಕೂಡ ಧೈರ್ಯ ಮಾಡಿ ಬಂದಿದ್ದಾರೆ ಅಂತ ಅಂದ್ರೆ ಅದಕ್ಕೂ ಅದೃಷ್ಟ ಅನ್ನೋದು ಬೇಕಲ್ವಾ. ಅವರೊಬ್ಬರೇ ಆಗಿದ್ರೆ ಬರ್ತಾನೆ ಇರ್ಲಿಲ್ಲ ಈ ದೇವಸ್ಥಾನಕ್ಕೆ. ಇನ್ನು ಈ ದೇವಸ್ಥಾನಕ್ಕೆ ಬಂದೋದ್ಮೇಲೆ ತುಂಬಾ ಜನದ ಕಷ್ಟ ಎಲ್ಲ ಪರಿಹಾರ ಆಗಿದೆ ಅಂತ ಹೇಳಿದ್ರು. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು ನಮ್ಗೆಲ್ಲ ತುಂಬಾನೇ ಖುಷಿ ಆಯ್ತು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.